ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಅಧಿಕಾರಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೋರಾಟ.
ಬೇಕೇ ಬೇಕು.
ರೈತರಿಗೆ ಮೋಸ ಮಾಡಿದ ಬ್ಯಾಂಕಿಗೆ, ರೈತರಿಗೆ ಮೋಸ ಮಾಡಿದ ಬ್ಯಾಂಕಿಗೆ ಬೇಕಪ್ಪ ಬೇಕ, ಬೇಕಪ್ಪ ಬೇಕ.
ಮುಗ್ಧ ರೈತರಿಗೆ ಅನ್ಯಾಯ ಮಾಡತಕ್ಕಂತ
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಬ್ಯಾಂಕ್ ಅಧಿಕಾರಿಗಳಿಗೆ, ಭ್ರಷ್ಟ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಮುಗ್ಧ ರೈತರ ಮೇಲೆ ದಬ್ಬಾಳಿಕೆ ಮಾಡುವ ಮಹೇಂದ್ರ ಕೋಟಕ್ ಬ್ಯಾಂಕ್ ಅಧಿಕಾರಿಗಳಿಗೆ, ಒಂದೇ ಒಂದು ಕಂತು ಡ್ಯೂ ಇದ್ದಕ್ಕಾಗಿ ರಾತ್ರೋರಾತ್ರಿ ಒಂದು ಗಂಟೆ ಬಂದು ಮುಗ್ಧ ರೈತರ ಟ್ರ್ಯಾಕ್ಟರ್ ಸೀಜ್ ಮಾಡಿದ ಬ್ಯಾಂಕ್ ಅಧಿಕಾರಿಗಳಿಗೆ, ಕಂತನ್ನು ಕಟ್ಟಿದರೂ ರೈತರ ಟ್ರ್ಯಾಕ್ಟರ್ ಕೊಡದ ಬ್ಯಾಂಕ್ ಅಧಿಕಾರಿಗಳಿಗೆ.
ಇರ್ಬೋದು, ಬ್ಯಾಂಕ್ ಕಂಪ್ನಿಯವ್ರು ಇರ್ಬೋದು, ಒಂದಲ್ಲ ಒಂದ್ ರೀತಿ ಏನದ ಬ್ಯಾಂಕ್ ಕೂಡ ನಿರಂತರವಾಗಿ ಮೋಸ ಮಾಡಕತ್ತಿದ್ದಾರೆ. ಆ ಈ ಮೋಸವನ್ನು ನಾವು ಸಹಿಸಿಕೊಳ್ಳಕ ತಯಾರಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ಖಂಡನೆ ಮಾಡ್ತೀವಿ ನಾವು. ಯಾಕಂದ್ರೆ ಈ ಇತ್ತೀಚೆಗೆ ಕೆಲವಷ್ಟು ಫರ್ಟಿಲೈಸರ್ಗಳು ಬಂದಿದ್ದಾವೆ ಡೂಪ್ಲಿಕೇಟ್, ಅವು ಕೂಡ ಏನಾದ್ರು ರೈತರು ಔಷಧಿ ಉಪಚಾರಗಳು ಕೊಡೋದ್ರ ಕೊಡೋದ್ರಾಗೂ ವ್ಯತ್ಯಾಸ ಮಾಡಿ ತಪ್ಪಂದ್ರಗಳು ಕೊಟ್ಟಂತ ಸಾಕಷ್ಟು ಉದಾಹರಣೆಗಳದಾವ. ಇದು ಏನು ಕೋಟಕ್ ಬ್ಯಾಂಕ್ ಇದ್ದದ, ಈ ಬ್ಯಾಂಕ್ ಏನಲ್ಲ, ಇವತ್ತು ದಿವಸ ಒಂದೇ ಒಂದು ಉದಾಹರಣೆ ಅಂದ್ರೆ ಅಲ್ಲಿ ರೈತ ಹಳ್ಳಿ ಒಳಗೆ ಯಾವ ಥರ ದಬ್ಬಾಳಿಕೆ ಮಾಡ್ರೆ ಗೊತ್ತಿಲ್ಲ. ಆದ್ರೆ ನಾವು ಸ್ವತಃ ಇಲ್ಲ, ನಮ್ಗೆ ಇರ್ತಕ್ಕಂಥ ಒಂದು ಎಂಬತ್ತು ವರ್ಷ ಅರವತ್ತು ವರ್ಷ ಅಂತ ಇರ್ತಕ್ಕಂಥ ಇದು ಅವ್ರು ಬ್ಯಾಂಕ್ ಹೊರಗಡೆ ಕುಂತರ ಮ್ಯಾಗ ನಮ್ಮ ಮ್ಯಾಗ ಕಾಲು ಇಟ್ಕಾಚಿ ಒಳಗೆ ಹೋಗಿದ್ದಾರೆ. ಆದ್ರೆ ಎಷ್ಟು ಮಟ್ಟಿಗೆ ಅದಾರ ಅನ್ನೋದ್ರ ಬಗ್ಗೆ ಇದು ಒಂದು ಸಾಕ್ಷಿ ಉದಾಹರಣೆ ಅದ. ಸಿ ಸಿ ಕ್ಯಾಮ್ರಾದಾಗ ನೋಡ್ರಿ, ನಾವು ಏನಲ್ಲ ತಹಸೀಲ್ದಾರ್ ಬಂದು ಮತ್ತು ಆ ಜೊತೆಗೆ ನಮಗೆ ಚಕ್ರಿ ನಮ್ಮ ನಮಗೆ ಕೈ ವಶ ಕೊಡುವವರೆಗೂ ನಾವು ಹೋರಾಟ ಕೈಬಿಡೋದಿಲ್ಲ. ಹಗಲು ರಾತ್ರಿ ತಂಡ ಮುಂದುವರ್ತದೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲರೂ ಮಾತಾಡ್ಬೇಡ್ರಿ. ಈಗ ನಾವ್ ಹೇಳ್ತೀವಿ ಕೇಳ್ರಿ, ಈಗ ಸದ್ಯಕ್ಕೆ ಎಪ್ಪತ್ತಾರು ಸಾವಿರದ ಐನೂರು ರೂಪಾಯಿ ಫಸ್ಟ್ ಕಂತು ಬರ್ತೀವಿ. ಎಂಟನೇ ಕಂತು ಬರುತ್ತೆ. ಎಂಟನೇ ಕಂತು ಎಂಟನೇ ಕಂತೊಳಗ ಅಷ್ಟು ಲೇಸ್ ಮಾಡಿ.
ಎಂಟನೇ ಕಂತು ಲೆಸ್ ಮಾಡಕ್ ಬರಲ್ಲ. ನಾವು ಹೇಳ್ತೀವಿ ಏನಿದೆ ಅಂತ ಲಾಸ್ಟಿಗೆ ಏನ್ ಲೋನ್ ಮಾಡಕ್ ಬರ್ತಲ್ಲ, ಏನ್ ನಮ್ ಬ್ಯಾಕಿ ಕೊಡ್ಬೇಕು ಕೊಡ್ಬೇಕು ಮೊದಲ.
ಅಲ್ರಿ, ಲೆಸ್ ಮಾಡ್ಬೇಕು. ನೀವು ಯಾವ ಆಧಾರದ ಮೇಲೆ ಮಾಡ್ತೀರಿ?
ಏನಿದು?
ನೋಡ್ರಿ, ನಾವೆಲ್ಲ ಬೇಕಾದಷ್ಟು ಮಾಡೇವಿ.
ನೋಡ್ರಿ ಮಹೇಶರ,
ಯಾವ ಆಧಾರದ ಮೇಲೆ ಬೇಕಾಗಿಲ್ಲ ನಮಗ. ಈಗ ಈ ಕಂತಿನಾಗ ಮಾಡ್ರಿ, ಎಂಟನೇ ಕಂತಾಗ.
ಹಂಗ ಬರಂಗಿಲ್ಲ, ಯಾಕಂದ್ರೆ ಅವ್ರು ಕಂತ್ ಇರ್ತಾವ. ಈಗ ಕ್ಲೋಸ್ ನೀವು ಲೋನ್
ಈಗ ಬರಂಗಿಲ್ಲ ಅಂದ್ರೆ ನಮ್ಮ ರೈತರಿಗೆ ನಾ ಕೈ ಮುಗಿದು ಹೇಳ್ತೇನೆ, ಇದು
ನಾವು ಹೇಳೋದ ಕೇಳ್ರಿ.
ಏ, ಇಲ್ಲ ಕುಂದ್ರಿಯಪ್ಪ.
ಮುಗ್- ಮುಗದಿಲ್ಲಪ್ಪ, ಮುಗದಿಲ್ಲ.
ಏನಾರ ಒಂದು ಅರೇಂಜ್ ಮಾಡಿ ನಿಮ್ಗೆ ಕೊಡ್ತೀನಿ ಅಂತ.
ಏನ್ರ
ಏನ್
ಏನಾರ ಒಂದ್ ಏನ
ಏನ್ ಅರೇಂಜ್ ಮಾಡ್ತೀರಿ?
ಏ ಮರ ಸಾವ್ಕಾಸ್ ಮಾತಾಡ.
ಏನ್ ಅರೇಂಜ್ ಮಾಡಂದ್ರು?
ಬಡಿಬೇಡ್ರಿ ಮರ,
ಹಾ?
ಐತಿ ಬಡಿಬ್ಯಾ ಬಡದ್ ಹೇಳ್ಬೇಡ್ರಿ.
ಏ, ನಾವ್ ಹಂಗ ಹೇಳಕತ್ತಿಲ್ಲ.
ಹಾ, ಅಲ್ಲ, ಸಿಟ್ಟು ಭಾಳ ಐತಿ, ನೀವು ಬಡಿಬೇಡ್ರಿ.
ನೀವು ಮುಂಜಾನೆ ಹತ್ತು ಗಂಟೆಗೆ ನಮ್ಗೆ ಗಾಡಿ ಕೊಡ್ಬೇಕು.
ಹೇಳ್ಬೇಡ್ರಿ, ಕೊಡ್ತೀವಿ ಅಂತ ಹೇಳಿವಿ ನಾವು.
ಹಾ, ಮತ್ತೆ ಏನ ಅರೇಂಜ್ ಮಾಡ್ತೀನಿ ಅಂತಿರಲ್ಲ.
ಹೇಳಿ ಕೇಳ್ರಿ, ಏನ್ ಅರೇಂಜ್ ಅಂತ ಕೇಳ್ತೀವಿ ಅದಕ್ಕೂ.
ಸರ್
ಹಾ, ನಿಮ್ಮ ಮುಂಜಾನೆ
ಅಲ್ಲೋ,
ಸರ್ ನಮ್ದು ಇದು
ಮುಂಜಾನೆ ನಾವು
ಯಾಕೆ ಬಾಯಿ ಮಾಡ್ತಾನೆ ನೀನು?
ಅಲ್ಲ, ಏನ ಅರೇಂಜ್ ಮಾಡಿ ಕೊಡ್ತೀವಿ ಅಂತಲ್ಲ ಅವ್ರು.
ಅರೇಂಜ್ ಅರೇಂಜ್ ಅಂದ್ರೆ ಏನ? ಅರೇಂಜ್ ಅಂದ್ರೆ ಅರೇಂಜ್ ಅಂದ್ರೆ
ಒಟ್ಟು ಮುಂಜಾನೆ ಹತ್ತು ಗಂಟೆಗೆ ಗಾಡಿ ಕೊಡ್ತೀವಿ ಅಂತ ಹೇಳನ್ರಿ.
ಅರೇಂಜ್ ಅಂದ್ರೆ ಏನು? ಅದ್ರ ಅರ್ಥ ಐತೆ?
ಅಂದ್ರೆ ಏನ ಅಡ್ಜಸ್ಟ್ ಮಾಡ್ತೀನಿ ಅಂದ್ರೆ ಯಾಕೆ ಕೊಡ್ತೀವಿ ಅಂತ ಹೇಳನ್ರಲ್ಲ.
ಕೊಡ್ತೀವಿ ಅಂತಾನೆ ಅಲ್ಲ ಅದು.
ಹಾ.
ಸರ್ ಹೇಳ್ರಿ.
ಈ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟ
ಅಲ್ಲ, ಇವತ್ತಿನ ದಿವಸ ರೈತರು ಬಂದಿದ್ರು ಇಂಥ ಸಮಯದಾಗ ಹಿಂಗ್ ಇತ್ಯಾದಿ ಮಾಡಿ ಏನ್ ಇತ್ಯಾದಿ ಮಾಡಿ
ಅಲ್ಲ, ಒಂದ್ ಕೆಲಸ ಮಾಡಿ, ನೀವು ಏನೇನು ಬರೋದ್ಕೊಂಡು ಬರ್ಕೊಟ್ಬಿಡ್ರಿ, ಹೇಳ್ಬಿಡ್ತೀನಿ. ಮತ್ತೆ ನಾವೊಂದ್ ಹೇಳೋದು ನಡಿ ಅನ್ನೋದು, ಮತ್ತೆ ಹೇಳೋದು ನನಗೆ ಬೇಡ.
ಅಲ್ಲಿ ಹೇಳ್ಬಿಟ್ಟು ಅಲ್ರಿ.
ಅದ ನಾವು ನನಗೆ ಗೊತ್ತಾಗಲ್ಲ ಆರಾಮ್ ಹೆಂಗ್ ಮಾಡ್ಬೇಕು ಅನ್ನೋದು. ನೀವು ಹೇಳ್ಕೊಟ್ ಇದನ್ನ ಅದ್ರಾಗ ಐತ್ರಿ.
ಇದು ನಾವು ಸಹ ರೈತರು ಸಹಿ ಮಾಡಿದ್ದು.
ಹಂಗ ನೋಡಿ,
ಅಲ್ಲಿ ಮಾಡತ್ತಿಲ್ಲ, ನಿಮಗ್ ಮಾಡತ್ತೀನಿ.
ಹೌದು, ನೀವು ನಮಗೆ ಏನ್ ಕೊಟ್ರಿ ಈಗ?
ಬ್ಯಾಂಕ್ನಾಗ ಆಕ್ಚುಲಿ ಮಾಡ್ಬಾರ್ದು ಕೋರ್ಟ್ ಪ್ರೊಹಿಬಿಷನ್ ಐತಿ ನೋಡಿ.
ನೀವು ಕೊಡ್ತೀರ ಅಂತ ಹೇಳಿ ನಾವು ಕೊಟ್ಟಿದ್ದೀವಿ ನೋಡ್ರಿ ಗಾಡಿ ನಂಬರು.
ಎಲ್ಲಿ ಎಲ್ಲೈತಿ? ಎಲ್ಲಾರ ಅದು ಬೇಡ ನನಗ. ಆದೇಶ ಮೀಡಿಯಾದವ್ರಿಗೆ ಬ್ಯಾಡ ಅಂತ ಎಲ್ಲಿ ಐತಿ ತೋರ್.
ಡಿಸ್ಕಸ್ ಮಾಡಿದೇವೆ ಮ್ಯಾನೇಜರ್ ತರ. ಅವ್ರ ಬ್ಯಾಂಕಿನ ಪ್ರೊಸೀಜರ್ ಹೇಳಿದರು. ಈಗಾಗಲೇ ಮೂರು ಡ್ಯೂ ಅದಾವ ಅಂತ ಹೇಳಿದರು ಅವರು. ಅದರಲ್ಲಿ ಒಂದು ಇವಾಗ ತುಂಬಿದ್ದಾರೆ. ತುಂಬಿದ್ದು ಇನ್ನೂ ಎರಡು ಕಂತುಗಳು ಬಾಕಿ ಇದ್ದಿದೆ ಅಂತ ಹೇಳಿದ್ದಾರೆ. ಅವರು ಮೇಲಿನ ಬ್ಯಾಂಕಿನ ಹೈಯರ್ ಆಫೀಸರ್ ಏನ್ ಹೇಳಿದ್ರು, ಪ್ರೊಸೀಜರ್ ಅವರು ಕನ್ಸಲ್ಟ್ ತಗೋಬೇಕು ಅವರಿಂದ. ಕನ್ಸಲ್ಟ್ ನನ್ನ ಕಡೆ ಬಂದಿಂದ ಅದನ್ನ ನಾವು ಲೆಟ್ರಿಗೆ ಸಹಿ ಮಾಡಿ ಅದನ್ನ ಟ್ರ್ಯಾಕ್ಟರ್ನ ಅವರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕಾಗ್ತದೆ. ಅದಕ್ಕೆ ನಮ್ಮ ಬ್ಯಾಂಕಿನ ಪ್ರೊಸೀಜರ್ ಇದೆ ಸರ್, ಅದು ನಾಳೆ ತನಕ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದರು. ನಾವು ಕ್ಲಿಯರ್ ಆಗಿ ನಾವು ಅವ್ರ ಜೊತೆ ಮಾತಾಡಿದೆ.
ಸರಿ ಸರ, ಈಗ ಇವತ್ತಿನವರೆಗೂ ಕಂತು ಯಾವುದು ಡ್ಯೂ ಇಲ್ಲ ಸರ್. ಇವತ್ತಿನವರೆಗೂ ರೀ ಡ್ಯೂ ಅದಾವ ಅಂತಂದ್ರಪ್ಪ ಅದು ಸ್ಪಷ್ಟಪಡಿಸ್ರಿ ಸರ್. ಯಾವತ್ತಂದ್ರು ಅಲ್ಲ, ಈಗ ಅಣ್ಣ ಅಡ್ವಾನ್ಸ್
ಇದು ಎರಡು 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 ನೆಕ್ಸ್ಟ್
ಎಟ್ ಬಾಕಿ
ಕೊಡ್ಬೇಕಾ?
ಅವು ಡ್ಯೂ ಅಲ್ಲ ರೀ, ಅವು ಡ್ಯೂ ಆಗಲ್ಲ ಅವು.
ಅಂತೀರಿ ನೀವು? ಅವ್ ಡ್ಯೂ ಅದಾವ.
ವಿದೇಶಿ.
ಏನ್ ಗಾಡಿ ಮಾಡ್ತೀವಿ, ಏನ್ ಮಾಡ್ತೀರಿ ನೀವು?
ಕಂತು ಕೊಟ್ಟಾರ
ಅಲ್ಲ, ಡ್ಯೂ ಅಂತೀರಿ ನೀವು.
ನಾ ಹೇಳೋದ ಕೇಳ್ರಿ, ಆಮೇಲೆ ಮಾತಾಡ್ರಿ.
ನಾಳೆ ಏನಾಯ್ತ್ರಿ? ಇನ್ನು ಟೈಮಿಂಗ್ ಐತಿ ಕಟ್ಟುದು.
ಏ ಏ ಅದ ಹಂಗೆ
ಮುಂದ್ ಬರೋದಕ್ಕ ಮುಂದ್ ಬರೋದಕ್ಕ ಅವ್ರು ಇನ್ನೂ
ಹಾ, ಡ್ಯೂ ಅಂತ ಹೆಂಗ್ ಹೇಳ್ತೀರಿ ನೀವು?
ಹೇಳಿದ್ರೆ ಡ್ಯೂ ಅಂತ ಏನ್ ಕಬ್ಬು ಸಂದೇಶ ಕೊಟ್ಟು
ಯಾವ ಮರ್ಯಾದೆ ಕಳಿಬೇಕಂತ ಮಾಡಿ ನೀವು?
ಹಾ, ಡ್ಯೂ ಅದ, ಡ್ಯೂ ಅದ, ಡ್ಯೂ ಅದ.
ಏನ್ ತಿಳ್ಕೊಂಡಿದ್ದೀನ?
ಮತ್ತೆ ಸಾಹೇಬ್ರು ಹೇಳಿದ್ರಿ ಈಗ ಮೂರು
ಇನ್ನು ಎರಡು
ಹಾ, ಡ್ಯೂ ಅಂದ್ರೆ ಕಟ್ಲಾರ್ದ ಉಳಿದು.
ಕಂತು ಅಂತ ಹೇಳಿದ್ರು. ಫಸ್ಟ್ ಪಡಿಸ್ರಿ ಅದನ್ನ.
ಗಾಡಿ ಇಲ್ಲ ಐತಿ, ಲೋಕಲ್ ಐತಿ.
ಅದೇ ಅದು ಹೇಳಿದಾರೆ,
ಗಾಡಿ ತಗೊಂಬರ್ತಕ್ಕ ತರಗಂಗಿಲ್ಲ ನಾವು.
ಅದ ಗಾಡಿ ಸರ್, ಗಾಡಿ ಇಲ್ಲ ಐತೆ, ಅದು ಗಾಡಿ ಬರ್ರಿ ಸರ್.
ಅದನ್ನು ಹೇಳಿದಾರೆ, ಅದನ್ನು ಹೇಳಿದಾರೆ. ಅಲ್ಲ, ಅವ್ರ ಆಯರ್ ಬ್ಯಾಂಕಿನ ಅವರು
ಸರ್, ನೀವು ಪವರ್ ಸರ್, ನಮ್ಮ ರೈತರಿಗೆ ಮೋಸ ಮಾಡಿ ಕಸಿ ಮಾಡಿದಾರ. ನಾವು ಯಾರು ಗಂಟು ಹಾಕಕ್ ತಯಾರಿಲ್ರಿ. ಅವ್ರ ಗಂಟು ಹಾಕಿದ ಸರ್.
ಇಲ್ಲ, ನಾವು ನಾವ್ ಇರ್ತೇವೆ ನಾಳೆಗೆ. ಅದನ್ನ ಏನದ ಟ್ರ್ಯಾಕ್ಟರ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಸು.
ಇಲ್ಲ ಸರ್, ಅಲ್ಲ ಸರ್, ಇಲ್ಲ ಲೋಕಲ್ ಸರ್.
ನಾವ್ ನಾವ್ ಇರ್ತೀವಿ, ನಾವ್ ನಾವ್ ಇರ್ತೀವಿ. ಅದನ್ನ ನಮ್.
ಸರ್, ನಿಮ್ ಮ್ಯಾಗ ವಿಶ್ವಾಸ
ಮ್ಯಾಗ ನಂಬಿಕೆ ಇದೆ ನಿಮ್ಗೆ?
ಅಲ್ಲ ಅಲ್ಲ ಸರ್,
ತಡ್ರಿ ಒಂದ್
ನಾವು ನಾಳೆ
ಅಲ್ಲ ಅವ್ರು ಅವ್ರ ಮೇಲೆ ವಿಶ್ವಾಸ ಇಲ್ಲ, ಅದು ಮೊದಲು ಡ್ಯೂ ಐತೆ ಅಂತ ಹೇಳ್ತಾರಲ್ರಿ ಅವರು.
ಸೆಕೆಂಡ್ ರೀ. ಗುರಪ್ಪರ ಗುರಪ್ಪರ ಸರ, ಅಲ್ಲ, ನಿಮ್ಮ ಮ್ಯಾಗ ನಂಬಿಕೆ ಇಟ್ಕೊಂಡು ಅಲ್ಲೇ ಮೇಡಮ್ ಅವರು ಅದಾರ. ತಾವು ಇಬ್ರು ನಾವು ಏನಂತ ರೈಟಿಂಗ್ನಾಗ ನಾವು ನಾಳೆ ಇಷ್ಟು ಗಂಟೆಗೆ ಗಾಡಿ ಕೊಡ್ತೀವಿ ಅಂತ ರೈಟಿಂಗ್ನಾಗ ಕೊಡಿಸ್ರಿ, ನಾವು ಹೋಗ್ಬಿಡ್ತೀವಿ ರೀ.
ನಾಳೆ ನಿಮ್ಗೆ ಸಾಯಂಕಾಲ ತನಕ ನಾವು ಕೊಡ್ತೀವಿ.
ನಾವು ಸಾಯಂಕಾಲ ನಾಳೆ ಮುಂಜಾನೆ ಹತ್ತು ಗಂಟೆಗೆ ನಮ್ಗೆ ಗಾಡಿ ಬೇಕು
ಸರ್
ಇಲ್ಲ, ಅವ್ರದ್ದು ಬೆಂಗಳೂರಾಗ ಇರ್ತಾರಲ್ಲ, ಅವ್ರ
ಸರ್ ಇಲ್ಲ,
ಸರ್.
ಸಿಗ್ನೇಚರ್
ಮಾತಾಡಕ್ಕೆ ಎಷ್ಟೊತ್ರಿ?
ನಮ್ಗ
ಸರ್,
ಮಾತಾಡಕ್ಕೆ
ಅವ್ರು ಮೋಸ
ಆನ್ಲೈನ್
ಎಷ್ಟೊತ್ತು?
ಮಾಡ್ಯಾರ
ಇಲ್ಲ, ನಾನು ಅವ್ರ ಜೊತೆ
ಆನ್ಲೈನ್ ಇದೆ,
ಸರ್.
ಮಾತಾಡಿದೆ, ಹಿಂಗದ ಅಂತ ಹೇಳಿದೆ.
ಮಾನ್ಯ
ಆನ್ಲೈನ್ ಇದೆ, ಆನ್ಲೈನ್ ಇದೆ.
ನಾವು ಈಗಲೇ ತಕ್ಷಣನೇ ನಾವು ಏನದ ಅವ್ರಿಗೆ ಹ್ಯಾಂಡ್
ಬ್ಯಾಂಕ್ನಾಗ ಬೆಂಗಳೂರು
ಬೇಡ ಸರ್,
ಓವರ್ ಮಾಡ್ರಿ ಅಂತ ಹೇಳಿದ್ರು.
ಅವ್ರು ಮಾತಾಡಕ್ಕೆ
ಟ್ರ್ಯಾಕ್ಟರ್ ಪ್ರೊಸೀಜರ್ ಹಿಂಗಿದೆ ಸರ್ ಬ್ಯಾಂಕಿಂದು ಅಂತ
ಇಲ್ಲ ನಮ್ಗ
ಇಲ್ಲೇ ಐತ್ರಿ ಗಾಡಿ,
ಹೇಳಿದ್ರು.
ನೋಡ್ರಿ, ರೈತರ ಮ್ಯಾಗ ಮೋಸ ಮಾಡ್ಯಾರಿ ಗಾಡಿ ಇಲ್ಲ ಸರ್.
ಇಳ್ಕಲಾಗ ಗಾಡಿ ಐತಿ. ಚರ್ಚೆ ನಾಳೆಗೆ ಆಗ್ಲಿ, ಗಾಡಿ ಮಾತ್ರ ಕೊಡ್ರಿ ಈಗ.
ಇಲ್ಲ ಇಲ್ಲ ಇಳಕಲ್ಲ, ಗಾಡಿ ಇಳ್ಕಲ್ದಾಗ ಐತೆ ಅಂತ ಹೇಳಿದ್ರು ಅವರು.
ಹಾ, ಆಯ್ತ್ರಿ.
ಮ್ಯಾನೇಜರ್ ಸುಳ್ಳು ಹೇಳ್ತಾ ಇಲ್ಲ, ಅವರು ಹೇಳಿದ್ರು.
ಇಲ್ಲ, ಸುಳ್ಳು ಹೇಳಿದಾರೆ, ಬರೋದಿಲ್ಲ ಅಂದಾರೆ.
ಈಗ ಹೇಳ್ಯಾರ ನಿಮ್ಮ ಎದುರಿಗೆ ಇಟ್ಟೊತ್ತರ್ಗಿಲ್ಲ
ನಿಮ್ ಎದುರಿಗೆ ಹೇಳ್ಯಾರ ಸರ,
ಅಲ್ಲ ಅಲ್ಲ,
ಗಾಡಿ ಇಲ್ಲ ಅಂತ ಹೇಳ್ಯಾರ.
ನಿಮ್ ಎದುರಿಗೆ ಹೇಳ್ಯಾರ
ಇಲ್ಲೇ ಟ್ರ್ಯಾಕ್ಟರ್ ಐತೆ ಅಂತ ಹೇಳಿದ್ರು
ಸರ್.
ಯಾಕ ಮತ್ತೆ
ಅವರು.
ನಮಗ ಕನ್ಫರ್ಮ್ ಆತು ಗಾಡಿ ಇಲ್ಲಿ ಐತೆ ಅಂತೇಳಿ.
ಎಲ್ಲಿ ನೀನ ಮಾತೆ ಮಾತಾಡಿ ಎಲ್ಲಿ ನೀನ?
ಗಾಡಿ ಮಾಲಕರು ನೋಡ್ಕೊಂಬಂದು ನಮಗೆಲ್ಲ ಹೇಳಿದ್ರು.
ಹಾ, ಈಗ ಅದಾರಿ.
ಅದ್ರ ಮೇಲಿಂದ ನಮ್ಗೆ ಕನ್ಫರ್ಮ್ ಆತದು.
ಈಗ ಅವ್ರು ಕೇಳ್ತಾ ಇದ್ರು, ನಿಮ್ ಗಾಡಿ ಯಾವಾಗ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀರಿ ಎಲ್ಲ.
ಅದೇ ಗಾಡಿ ನಾನ್ ನೋಡಿಲ್ಲ, ಇಲ್ಲೇ ಇದೆ ಅಂತ ಹೇಳ್ತಾ ಇದಾರ. ಗಾಡಿ ಅಂತ ನಾನು ನೋಡಿಲ್ಲ.
ಏ ಮತ್ತೆ ಈಗ ಯಾಕೆ ಮಾತಾಡ್ತೀರಿ ನೀವು?
ತಂದವ್ರು ಯಾರು?
ಅದೇ ಇಲ್ಲೇ ಇದೆ ಸರ. ಗಾಡಿ ತಗೊಂಡ್ ಹೋದವ್ರು ಬೇರೆ ಸ್ವಲ್ಪ ಅರ್ಥ ಮಾಡ್ಕೊಡ್ರಿ.
ಇವ್ರೇನು ಮ್ಯಾನೇಜರ್?
ಹಂಗ
ಗಾಡಿ
ಅವ್ರ ಮ್ಯಾನೇಜರ್
ಯಾರ್ ಮಗ ಮಾತಾಡೋದಲ್ಲ, ಗಾಡಿ ತಗೊಂಡ್ ಹೋದವ್ರು ಬೇರೆ.
ಗಾಡಿ ಒಪ್ಪಿಗೆಂದೇವ್ರಿ ಮೇಡಮ್ ಅವ್ರ. ಗಾಡಿ
ಮ್ಯಾನೇಜರ್ ಅವ್ರು
ಹಾ ಮ್ಯಾನೇಜರ್
ಯಾಕೆ ದಾರಿ ತಪ್ಪಿಸ್ತಾರೆ ಇವ್ರು ಅಂತ, ರೈತರ ದಾರಿ ಯಾಕೆ ತಪ್ಪಿಸ್ತಾರೆ ಇವರು?
ಮ್ಯಾನೇಜರ್ ಗಾಡಿ ತಂದವರು ಅವರೇ ಹೌದಲ್ಲ?
ಸರ, ಗಾಡಿ ವ್ಯಾಪಾರ ಮಾಡ್ಯಾರ್ರಿ.
ಈಗ ಅವರು ಸಿಬ್ಬಂದಿ ಯಾರೇ ತಂದರು ಅವರೇ ಜವಾಬ್ದಾರಿ.
ನಾವ್ ಇಲ್ಲಿ ಬಂದ್ ಕುಂತ ಮೇಲೆ ಯಾವಾರ ಕ್ಯಾನ್ಸಲ್ ಮಾಡ್ಕೊಂಡಾರ ಸರ್. ಖರೀದಿ ಕೊಟ್ಟು ಬಿಟ್ರಂದ್ರ ಗಾಡಿ ರೀ.
ಮೂರು ಮೂರು ಕಂತು
ಈಗ ಜಸ್ಟ್ ಕ್ಯಾನ್ಸಲ್ ಮಾಡ್ಕೊಂಡಾರ ನೋಡಿ ಸರ್. ಈ ಸದ್ಯ ಕ್ಯಾನ್ಸಲ್ ಮಾಡ್ಕೊಂಡಾರ ಸರ.
ಗೊತ್ತಿರಂಗಿಲ್ಲ.
ಏನ್ ಗೊತ್ತಿರಂಗಿಲ್ಲ ನಿಮ್ಗೆ?
ಆ ಪಕ್ಕ ತಗೊಂಬಂದ್ರಿ ಹೋಗಿರನ್ರಿ ಗಾಡಿ ಹತ್ರ
ಏನ್ ಗೊತ್ತಿರಂಗಿಲ್ಲ? ಅಲ್ಲೇ ಇವ್ರೆ
ಆಯ್ತು, ಈಗ ಹೋಲ್ ಬಿಡ್ರಿ. ಈಗ ನಿಮ್ಗೆ ಗಾಡಿ ಅವ್ರಿಗೆ ಯಾವಾಗ
ಹೋರಿ.
ಅದೇ ನಾಳೆ ಈವ್ನಿಂಗ್ ವರೆಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್.
ಆಯ್ತು, ಅದಲ್ರಿ, ಆಯ್ತು ಬರ್ರಿ.
ನಿಮ್ ಕಂತು ಅಲ್ರಿ, ಒಂದ್ ಕಂತು ಡ್ಯೂ ಆಗಿತ್ತು, ಕಟ್ಟಿವಿ. ಕಟ್ಟಿ ಎಷ್ಟು ಸರ್ ನಾವು?
ಇನ್ನೆರಡು ಕಂತು ಮುಂದೆ ಡೇಟು.
ಏ ನೋಡಪ್ಪ, ನಾವು ಈಗ ನಾವು ತಾಲೂಕು ದಂಡ ಗೌರವ ಕೊಡ್ತೀವಿ.
ಸರ್, ಇಲ್ಲಿ ಏನೋ ಗೋಲ್ಮಾಲ್ ಐತಿ ಮಾತ್ರ ಖರೆ ನಮ್ಮ ರೈತರು ಬಂದ.
ನಾವು ಅಕ್ಕ ಎಲ್ಲ ರೈತರಿಗೆ ಇರ್ತೇವೆ ನೋಡು. ನೀ ಗಾಡಿ ಸ್ವಲ್ಪ ಬಿಟ್ರೆ ನೀ ಚಂದ ಹಾಕಿ, ಇಲ್ಲಪ್ಪ ನಾವೆಲ್ಲ ಹಾಕ್ತೀವಿ ಯಾರ ಕೇಳು.
ಇಲ್ಲ, ಒಂದ್ ನಿಮಿಷ ಇದ್ರ ಸರ್, ನೀವು
ನಾವು ಇಲ್ಲಿ ಮಂದಿ ಕೊಡ್ತೀವಿ, ನಾವು ಇಲ್ಲಿ ಇರ್ತೀವಿ. ಗಾಡಿ ಸದ್ ಬೇಕು
ಮಂಜುನಾಥ್ ಸಾಹೇಬನ್ ಕರ್ಸಿಲ್ಲ, ನಿಮ್ ಮಂಜುನಾಥ್ ಸಾಹೇಬನ್ ಕರ್ಸಿ, ಮತ್ ಕರ್ಸಿ, ಮಂಜುನಾಥ್ ಸಾಹೇಬನ್ ಕರ್ಸ್ರಿ.
ನಿನ್ಗೆ. ನೀನ್ ಏನ್ ಕಟ್ಬೇಕು ನಾವು ಕಟ್ತೀವಿ ಗಾಡಿ. ರೊಕ್ಕ ಕಟ್ಟಿವಿ, ನೀ ಕಟ್ಬೇಕು ಕಟ್ತೀವಿ ಗಾಡಿ.
ರಗಡ್ ಗಾಡಿ ಅದ ಅಡ್ಡಾಡಕ. ಕರ್ಸ್ರಿ ಅವ್ನ, ಇಲ್ಲಿ ಹತ್ತು ನಿಮಿಷನಾಗ ಕರ್ಸ್ರಿ.
ಕಟ್ತೀವಿ ಸದ್ ಗಾಡಿ.
ಅವ್ರಿಗೆ
ಅದು ಲೋನ್ ಲೋನ್ ಡಿಪಾರ್ಟ್ಮೆಂಟ್
ಇವ್ರಿಗೆ ಹೆಚ್ಚಿನ ಸಾಹೇಬ್ರಿ, ಕರ್ಸ್ರಿ ಅವ್ರನ್ನ.
ಸರ್
ಹೆಂಗ ಗಾಡಿ ಮಾರಾಟ ಮಾಡಿ ಹೆಂಗ್ ಕ್ಯಾನ್ಸಲ್ ಮಾಡಿದ್ರಿ ನೀವು ಗಾಡಿನ?
ಏ ತಡಪ್ಪ, ಒಂದ್ ನಿಮಿಷ ತಡ್ರಿ. ಏ, ಯಾರ್ ಮಗ ಬರ್ತಾರೆ? ಈಗ ನೀವು ಪ್ರೊಸೀಜರ್ ಏನೋ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಮಾಡಿದ್ರೆ ಅವ್ರ ಮ್ಯಾಗ ಇದು ಮಾಡ್ತಾರೆ. ನೀವು ಆಕ್ಷನ್ ತಗೊಳ್ಳಿ ಸರ್. ನಿಮ್ಮ ಮ್ಯಾಗ ನಾವು ಭರೋಸೆ ಅದ. ತಾಲೂಕು ದಂಡಾಧಿಕಾರಿ ನೀವು ಏನ್ ತಗೋಬೇಕು ತೋರ್ತಾರೆ. ನಾವು ಒಂದೇ ತಪ್ಪಿದ್ರೆ ನಮ್ಮ ಮೇಲೆ ತಗೊಂಡ್ರೆ, ಯಾರ ಮೇಲೆ ತಪ್ಪಿದ್ರೆ ಅವ್ರ ಮೇಲೆ ತಗೊಂಡ್ರೆ ಗಾಡಿ ಅಲ್ಲಿ ಬಿಡುವವರೆಗೂ ನಾವು ಹೇಳೋದಿಲ್ಲ. ಈ ಜಾಗದಾಗ ಇರ್ತೀವಿ.
ಅದು ಗಾಡಿ ಏನೋ ಮಾರ್ನಿಂಗ್ ಮಾರ್ನಿಂಗ್ ಕೊಡಕ್ಕಾಗತ್ತಾ ಗಾಡಿ?
ಮಾರ್ನಿಂಗ್ ನಮ್ಗೆ ಈಗ ಬೇಕು.
ಗಾಡಿ ಈಗ ಬೇಕ್ರಿ.
ಹಾ,
ಮತ್ ಮಾರ್ನಿಂಗ್ ಪಾರ್ನಿಂಗ್ ತೆಗೆದ್ ಬಿಡ್ರಿ ಅದನ್ನ.
ಅಲ್ಲ, ರೀಚ್ ಚೆನ್ನಾಗಿ ಅಷ್ಟೇ ಇರ್ತಲ್ಲ. ನಾನು ನನ್ನ ಕಡೆ ಫಾರ್ಮ್ ಇರುತ್ತಲ್ಲ, ಅದು ಅವ್ರು ಸೈನ್ ಮಾಡಿರೋದು
ಅದ ಕೇಳ್ತಾರ್ರಿ.
ಮಾತಾಡಿ ನನಗಾರ ಬಿಡ್ರಿ, ನನಗಾರ ಬಿಡ್ರಿ ಮಾತಾಡ.
ಅಲ್ಲ, ಈಗ ಕೊನೆಯದಾಗಿ ಹೇಳ್ತಾ ಇದಾರೆ ಅವರು, ನಾಳೆ ಮಾರ್ನಿಂಗ್ ತನಕ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದಾರ. ಬಟ್
ಎದು ಅಡ್ಜಸ್ಟ್ಮೆಂಟ್ ಎದ್ರದ್ದು ಮಾಡ್ತೀರಿ?
ಎದ್ರದ್ದು ಅಡ್ಜಸ್ಟ್ಮೆಂಟ್ ಮಾಡೋರು ನೀವು?
ಗಾಡಿ ಇಲ್ಲಿ ಇಟ್ಕೊಂಡು ಯಾಕೆ ಅಡ್ಜಸ್ಟ್ಮೆಂಟ್ ಅದು?
ಎದ್ರದ್ದು ಅಡ್ಜಸ್ಟ್ಮೆಂಟ್ ಅಲ್ರಿ?
ಸಾಲ ಕಟ್ಟಿಲ್ಲ ನಿಮ್ದು, ಸಾಲ
ಅಡ್ಜಸ್ಟ್ಮೆಂಟ್ ಅಂದ್ರೆ ಏನ್ರಿ?
ಇಲ್ಲ ಇಲ್ಲ, ಏ ಏ ನಿಂದ್ರ ನಿಂದ್ರ ಸರ್.
ಕಟ್ಟಿಲ್ಲ ನಾವು.
ಅವ್ರು ಕೇಳ್ತಾ ಇರೋದು ಗಾಡಿ
ಅಡ್ಜಸ್ಟ್ಮೆಂಟ್ ಎದ್ರದ್ದು
ಹಾ,
ಅಂತಂದ್ರೆ ಪ್ರಶ್ನೆ ಅದು ಬ್ಯಾಡ್ರಿ.
ಹಿಂಗ ಗಾಡಿ ಕೊಡ್ಸೋ, ಓಕೆ, ಗಾಡಿ
ನಿಮಗೆ ಗಾಡಿ ಕೊಡೋದು ಬಗ್ಗೆ ಹೇಳ್ರಿ.
ಯಾಕೆ? ಬೆಳಗ್ಗೆ ಏನು ವ್ಯತ್ಯಾಸ?
ಕೊಡಿಸ್ತಾರೆ ನಾಳೆ.
ಅಲ್ರಿ ಸರ್, ನಾವು ಇಷ್ಟೋ ತನಕ ಸುಮಾರು ನಾಲ್ಕು ತಾಸು ಇಲ್ಲಿ ಕೇಳಿದಾಗ ಗಾಡಿ ಇಲ್ಲಿಲ್ಲ, ಎಲ್ಲೋ ಐತೆ, ನಮಗ ಗೊತ್ತಿಲ್ಲ ಅನ್ನಾರ ಇವರು.
ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರ ಸರ.
ಇವರೇ ಅಂದಾರ.
ಇವ್ರೇ ಅಂತಾರೆ ಕೇಳ್ರಿ.
ರಿಕಾರ್ಡ್ ಅದಾವ್ರಿ.
ಈಗ ಅಲ್ಲ, ನೀವೆಲ್ಲ ಬಂದಿಂದ ಮುಂಜಾನೆ ಕೊಡಕ್ ತಯಾರಾಗ್ಯಾರ ಈಗ.
ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಎಲ್ಲಿ ಗಾಡಿ ಅನ್ನೋದು. ಅದು ದೇವ್ರು ಬಿಜಾಪುರ ಐತೆ ಅಂತ ಅವ್ರು ಹೇಳಿದ್ರು ನನಗೆ.
ಮ್ಯಾನೇಜರ್ ಹೇಳಲಾರ್ದನೆ ಸಿಬ್ಬಂದಿ ಹೇಳ್ಕೊಂಬರ್ತಾರೆ ಹೆಂಗ್ ಗಾಡಿ ಕುಂಡು
ನೋಡ್ರಿ, ನಮ್ ಬೇಕಾಗಿಲ್ಲ ಈಗ ಗಾಡಿ ರಿಲೀಸ್ ನೀವ್ ನೀವ್ ಏನ್ ಸಹಿ ಐತಿ, ಏನ್ ಏನ್ ಸ- ಮಾಡ್ಕೊತೀರಿ ಮಾಡ್ಕೊರಿ, ಗಾಡಿ ರಿಲೀಸ್ ಮಾಡಿ.
ಗಾಡಿ ಬೇಕು, ಅಲ್ಲಿವರೆಗೆ ಹೇಳಲ್ಲ.
ಅದೇ ರೀ, ನನಗೆ ಅವ್ರು ಹೇಳ್ದಾಗ ಗೊತ್ತಾಯ್ತು, ನನಗೆ ಗೊತ್ತಿರ್ಲಿಲ್ಲ ಗಾಡಿ ಎಲ್ಲಿ
ಬಾ ಬಾ ಹೋಗಿ ಕರ್ಕೊಳ್ಳೋಣ, ಇಲ್ಲ ನಾ ಜಪ್ತಿ ಮಾಡ್ತೀವಿ.
ಸರ, ಕೇಳ್ರಿ ನಿಮಗ ಸಾಹೇಬ್ರ,
ನಿಮ್ಮಲ್ಲಿ ಅಲ್ಲ, ಏನೋ ಗೋಲ್ಮಾಲ್ ಐತೆ
ಸರ್, ನನಗೆ ಗೊತ್ತಿರೋದನ್ನ ಹೇಳೋದಿಲ್ಲ.
ಅಲ್ರಿ, ನಿಮಗ್ ಗೊತ್ತೈತೆ ಗೊತ್ತಿಲ್ಲ, ಗಾಡಿ ವ್ಯವಹಾರ ಮಾಡ್ರಿ, ಮಾರಾಟ ಮಾಡ್ರಿ.
ಸರ್, ನೀವೇನೋ ಗೋಲ್ಮಾಲ್ ಮಾಡಕತ್ತೀರಿ.
ಇಲ್ಲಿ ನಾವು ನಿಮ್ ಬ್ಯಾಂಕಿನ ಮುಂದೆ ಕುಂತಾಗ ವ್ಯವಹಾರ ಕ್ಯಾನ್ಸಲ್ ಮಾಡ್ಕೊಂಡ್ರಿ ನೀವು.
ಇಲ್ಲ ಕಡೆ ಯಾರು ಸರ್ ಅಲ್ರಿ, ಇನ್ನ ಎರಡು ತಾಸು ಅಡ್ವಾನ್ಸ್ ತುಂಬಿ ಒಯ್ಯಿ ಅನ್ಬೇಕಾದ್ರೆ ಮತ್ತೆ ಹೆಂಗಿದು ಹೇಳ್ರಿ.
ಇಲ್ಲೇ ಐತಿ ಈಗ ತರ ಕಳ್ಸಿ ಅಂದ್ರೆ ಗಾಡಿ ಫೋಟೋ ತೆಗ ಕಳ್ಸಿ, ಈಗ ಇಲ್ಲೇ ಐತಿ, ಅಲ್ಲೇ ಐತಿ, ಇಲ್ಲೇ ಐತಿ ಅಂತ ಹೇಳ್ತಾರ ನೀವು.
ಈಗ ಒಂದ್ ಕೆಲಸ ಮಾಡ್ಬೇಕು, ಅವರು ಬೆಳಿಗ್ಗೆ ನಿಮ್ಗೆ ಕೊಡ್ತೀವಿ ಅಂತಾರಲ್ಲ, ಬೆಳಿಗ್ಗೆ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ ಒಂದು
ತರ್ಸ್ ಗಾಡಿ ಅದನ್ನ
ಸುಳ್ಳು ಆಟ ಬರತ್ತ ಒಟ್ಟು ಕ್ಯಾಮ್ರಾ.
ಬ್ಯಾಂಕಿಂದ ಒಂದು ಬರ್ಬೋದು.
ಆಯ್ತು ಆಯ್ತು ಸರ್, ಆಯ್ತು ನಿಮ್ಗೆ.
ಬರ್ದ್ ಕೊಡ್ರಿ.
ನನಗೆ ಇವಾಗ ಸರ್ ಅವ್ರು ಏನಿದಾರಲ್ಲ, ಅವ್ರ ಮಾಲಕರು ಇದಾರಲ್ಲ, ಅವ್ರದ್ದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್.
ಏ ಏನ್ ಬೇಕು?
ಏ ತಡ್ರಿ,
ಏನ್ ಬೇಕು?
ತಡ್ರಿ, ಒಂದ್ ಸೆಕೆಂಡ್ ರೀ ಸಾಹೇಬ್ರ, ಇಲ್ಲಿ ಕೇಳ್ರಿ. ನಿಮ್ಮ ಹತ್ರ ಏ ತಡ್ರಿ, ಏ ಯಜಮಾನ್ರ, ನಾವು ನಿಮಗ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ, ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿಂದ ನಮಗ್ ಗಾಡಿ ಕೊಟ್ರಿ ನೀವು. ಇನ್ನ ಏನ್ ಕೊಡ್ಬೇಕು ನಾವು ನಿನಗ? ಮತ್ತೇನ್ ಕೊಡ್ಬೇಕು ನಾವು ಇನ್ನ? ಏ ತಡ್ರಿ,
ಏ ತಡ್ರ ಬರ ತಡ್ರ.
ನಿಮಗ ಗಾಡಿ ಕಾಗದ ಪತ್ರ ನಾವು ಏನೇನು ಕೊಡ್ಬೇಕಾಗಿತ್ತು ಕೊಟ್ಟ ಮೇಲೆ ನಮಗ್ ಗಾಡಿ ಕೊಟ್ರಿ. ಕೊಟ್ರಿ ಇಲ್ಲ? ನಮ್ ಕಾಗದ ಪತ್ರ ನಿಮಗ್ ಕೊಟ್ಟಿವೆ ಇಲ್ಲ? ಮತ್ತೇನ್ ಕೊಡ್ಬೇಕು ನಾವಿನ್ನ?
ಎಲ್ಲ ಕೊಟ್ಟಿವಿ.
ಇನ್ನು ಇಲ್ಲಿ ಉರ್ಲ್ ಹಾಕೋಬೇಕು ನೋಡ್ ನಾವೀಗ. ಉರ್ಲ್ ಹಾಕೋದು ಅಂದ ಬಾಕಿ. ಈಗ ಏನು ಕೊಡಂಗಿಲ್ಲ ನಾವೀಗ.
ಆಯ್ತು ಆಯ್ತು, ನಾಳೆ ನಾನು ಕೊಡ್ತೀನಿ.
ಕಾಂಪ್ರಮೈಸ್ ಆಗ್ಯಾವ.
ಅವ್ರ ಅವ್ರ ನಂಬರ್ ಇರ್ತಾರ, ಅವ್ರ ಇರ್ತಾರ, ಅದು ಒಂದು ಆಧಾರ್
ಕೊಟ್ಟಿವಿ ಇಲ್ಲ ನಾವು ನಿಮಗ?
ಅವ್ರ ಮ್ಯಾಗ ಬರ
ಕಾರ್ಡ್.
ಅದನ್ನ ಕೊಡು, ಇದನ್ನ ಕೊಡು,
ಸುಳ್ಳಿಲ್ರಿ, ಬರ ಸುಳ್ಳಿಲ್ಲ ಅವ್ರ ಮ್ಯಾಗ. ಕೊಡತ್ತೇಳ್ರಿ ಕೊಡತ್ತೇಳ್ರಿ ಮೊದಲ.
ಏನಿಲ್ರಿ, ಎಲ್ಲ ಕೊಟ್ಟು ಬಿಟ್ಟಿವಿ ಈಗ. ಏನ್ ಕೊಡೋಂಗಿಲ್ಲ ಸರ್.
ಆಯ್ತು, ಕೊಡ್ರಿ ಸರ.
ಸಂಜೆವರೆಗಿಲ್ರಿ, ಇಲ್ಲ ಇಲ್ಲ, ಸಂಜೆವರೆಗಿಲ್ರಿ.
ಆಮೇಲೆ
ಏ ಸಂಜೆವರೆಗಿಲ್ಲ ಸಾಹೇಬ್ರ. ಈಗ ನೀವು ಇಲ್ಲಿ ಕೇಳ್ರಿ, ಇಲ್ಲಿಂದ್ರ ಪೂರಾ ಮುಗ್ದಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಆಮೇಲೆ ನಮ್ಮ ರೈತಗೆ ಪರಿಹಾರ ಏನ್ ಕೊಡ್ತಾರೆ ಕೊಡ್ರಿ, ಹತ್ತು ದಿವಸ ನಿಂತದ್ದು ಬೇಕು ನಮಗೆ.
ನಾಳೆ ಹತ್ತು ಗಂಟೆಗೆ ಟ್ಯಾಕ್ಟ್ರಿ ಬೇಕು. ನೀವ್ ತಡ್ರಿ, ಏನ್ ಹೆಚ್ಚುವರಿ ನೀವು ಬಡ್ಡಿ ವಸೂಲಿ ಮಾಡ್ರಲ್ಲ ನಮಗ?
ಪರಿಹಾರ ಕೇಳಬೇಕು.
ತಡ್ರಿ, ಹೆಚ್ಚುವರಿ ಏನ್ ಬಡ್ಡಿ ವಸೂಲಿ ಮಾಡ್ರಲ್ಲ, ಆ ಬಡ್ಡಿ ಹದಿನೈದು ದಿವಸ ನಿಮ್ಮ ಹತ್ರ ಗಾಡಿ ನಿಂತೈತಿ, ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ, ಅದು ಒಂದೂವರೆ ಲಕ್ಷ ಆಗತ್ತಾ. ಇದು ಹೆಚ್ಚುವರಿ ಎಷ್ಟು ಬಡ್ಡಿ ಆಗತ್ತಾ ಅದ್ ಲೆಕ್ಕ ಮಾಡು. ಮುಂಜಾನೆ ಹತ್ತು ಗಂಟೆಗೆ ಗಾಡಿ ಆದಷ್ಟು ಅಮೌಂಟ್ ಕೊಡ್ತಂತ ಬರ್ದು ಕೊಡು.
ಅದ್ರಂಗ ಪರಿಚಯ ಬಿಡ್ರಿ ಇವಾಗ.
ತಡ್ರಿ, ಅದ ಮಾತ್ರ ಸರ.
ಹಾ, ಮಾತ್ ಮುಗಿದಿಲ್ರಿ.
ನ್ಯಾಯ ನ್ಯಾಯ ಬರಬರ ಐತಿ ಇಲ್ಲ?
ಹಾ, ಬರೋಬ್ಬರಿ.
ಹಾ, ಬರಬರ ಹೇಳ್ರಿ.
ಬರೋಬ್ಬರಿ ಐತ್ರಿ.
ನಾಳೆ ಅವ್ರ ರೈತರ ಫಸ್ಟ್ ಕಾಲ ಬಡ್ಡಿ ಹತ್ತು ವಸೂಲಿ ಮಾಡ್ತಾರ.
ಏನ್ ಹೆಚ್ಚುವರಿ ಬಡ್ಡಿ ವಸೂಲಿ ಮಾಡಿರಿ? ನಾವು ಹದಿನೈದು ದಿವಸ ನಿಮ್ಮ ಹತ್ರ ಗಾಡಿ ನಿಂದ್ರಿಸ್ರಿ.
ಟ್ರ್ಯಾಕ್ಟರ್ ಆದ್ರೇನ ಬ್ಯಾಂಕ್ ಬರ್ಸಿ ಮುಂದೆ
ಒಂದ್ ದಿವ್ಸಕ್ಕೆ ಹತ್ತು ಸಾವಿರದಂಗ ಹದಿನೈದು ದಿವಸ ಒಂದೂವರೆ ಲಕ್ಷ ರೂಪಾಯಿ ಅಮೌಂಟ್ ಆಗತ್ತ. ನೀವೇನ್ ಇಷ್ಟು ದಿನ ಕಟ್ಟಿವಲ್ಲ, ನಾವು ಹೆಚ್ಚುವರಿ ಬಡ್ಡಿ ಮಾಡಿರಲ್ಲ. ಒಂದ್ ಒಂದ್ ಬಿಳಿ ಹಾಳೆ ಕಳ್ಸಿದ್ರೆ ಹತ್ತು ಸಾವಿರ ರೂಪಾಯಿ ಬರ್ದ್ರಿ, ಅದೆಲ್ಲ ವಾಪಸ್ ತಗೊಂಡು ನಮ್ಗೆ ದುಡ್ಡು ಕೊಡಬೇಕು. ಟ್ಯಾಕ್ಟ್ರಿ ಮುಂಜಾನೆ ಹತ್ತು ಗಂಟೆಗೆ ಬೇಕು. ಯಾಕ್ರಿ ದೈವ? ಕರೆಕ್ಟ್ ಐತ್ರಿ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಇನ್ನೂ ಎರಡು ತಾಸು ಟೈಮ್ ಜಾಸ್ತಿ ಟೈಮ್ ಬಿಡ್ರಿ ಹಂಗಂದ್ರ.
ಅಲ್ಲ ಅಲ್ಲ, ಈ ಬರ್ಸೋರ್ರೀಗ ಈ ಬರ್ಸೋರ್ರೀಗ ಅದನ್ನ
ಮೇಡಮ್ ಅವ್ರ ಸಾಹೇಬ್ರ ಎದುರಿಗೆ ಆಗ್ಲಿ. ಹತ್ತು ಗಂಟೆ ಗಾಡಿ ಬೇಕು ನಮಗ, ಇಲ್ಲ ಅಂದ್ರೆ ಇಲ್ಲಿಂದ ಹೋಗಂಗೇ ಇಲ್ಲ ನಾವು.
ಬರೋಬರಿ ಬರೋಬರಿ.
ಅಲ್ರಿ, ಈಗ ಬರ್ಸೋರ್ರೀಗ ಅದನ್ನ ಕಾನೂನು ಹೋರಾಟಕ್ಕೆ ನಾವು ಸಿದ್ಧರಿದ್ದೀವಿ.
ಗಾಡಿ ಅದೇ ಬರಸ್ತೀರಿ. ಗಾಡಿ ಜೊತೆಗೆ ಅಮೌಂಟ್ ಬೇಕು, ಗಾಡಿ ಜೊತೆಗೆ ಅಮೌಂಟ್ ಬೇಕು. ನಿಮ್ಮ ಮಂಜುನಾಥ್ ಸಾಹೇಬ್ರ ಕರ್ಸಿಕೊಡು ನಮ್ಗೆ, ಹಂಗ ಬೇಡ ಅಲ್ಲ. ಬರೋಣ ಸರ್ಗೆ ಹೋದ್ರಿ, ಓದ್ ಕೊಡ್ರಿ.
ಸರ್, ಹೋದ್ರಿ ಹೋದ್ರೆ
ಸ್ವಲ್ಪ ಎಲ್ಲಾರು ಬೈಡಾಕ್ರಿ.
ಹಸಿರು ಸೇನೆ ಇಳಕಲ್ ತಾಲೂಕಾ ಘಟಕ, ತಹಸೀಲ್ದಾರ್ ಸಾಹೇಬರು, ಇಳಕಲ್ ತಾಲೂಕು. ವಿಷಯ: ಕೋಟಕ್ ಮಹೀಂದ್ರ ಬ್ಯಾಂಕ್ ಇಳಕಲ್ ಶಾಖೆಯ ರೈತರ ಮೇಲೆ ನಡೆಸುತ್ತಿರುವ ದಬ್ಬಾಳಿಕೆಯ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು. ಸನ್ಮಾನ್ಯರೇ, ನಾನು ಶ್ರೀ ಶಶಿಕಾಂತ್ ಪಟ್ರಗಲ್, ಸಾಕಿನ್ ಗೊರ್ಬಾಳ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಆಗಿರುತ್ತೇನೆ. ನಾನು ಮತ್ತು ಇಳಕಲ್ ತಾಲೂಕು ಪದಾಧಿಕಾರಿಗಳು ಸೇರಿಕೊಂಡು ಇಂದು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೋಟಕ್ ಬ್ಯಾಂಕ್ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಕಾರಣ ಏನೆಂದರೆ, ಶ್ರೀ ಕನಕಪ್ಪ ದುರ್ಗಪ್ಪ ಚಲವಾದಿ, ಸಾಕಿನ್ ಹಿರೇಓತ್ಗೇರಿ ಇವರು ಕೋಟಕ್ ಮಹೀಂದ್ರ ಬ್ಯಾಂಕ್ನಲ್ಲಿ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ಟ್ರ್ಯಾಕ್ಟರ್ ಲೋನ್ ತೆಗೆದುಕೊಂಡಿದ್ದು, ಆರು ಕಂತುಗಳನ್ನು ತುಂಬಿದ್ದು, ಏಳನೇ ಕಂತು ಮಗನ ಮದುವೆ ಇದ್ದ ಕಾರಣ ಒಂದೂವರೆ ತಿಂಗಳು ತಡವಾಗಿದ್ದಕ್ಕೆ ಏಕಾಏಕಿ ಟ್ರ್ಯಾಕ್ಟರನ್ನು ಮಧ್ಯರಾತ್ರಿ ತೆಗೆದುಕೊಂಡು ಹೋಗಿರುತ್ತಾರೆ. ನಂತರ ರೈತ ಕನಕಪ್ಪ ಅವರು ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏಳನೇ ಕಂತನ್ನು ತುಂಬಿ ಅವರ ಟ್ರ್ಯಾಕ್ಟರ್ ಕೇಳಿದರೆ, ಮುಂದಿನ ಎರಡು ಕಂತನ್ನು ಮುಂಚಿತವಾಗಿ ತುಂಬಿದರೆ ಮಾತ್ರ ನಿಮ್ಮ ಟ್ರ್ಯಾಕ್ಟರನ್ನು ನೀಡ್ತೇವೆ ಎಂದು ದರ್ಪವನ್ನು ತೋರಿಸಿದ್ದಾರೆ. ದಯಮಾಡಿ ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಳ್ಳುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ದಯಮಾಡಿ ನಾ ಹೇಳೋದು ಎಲ್ಲಾ ಬ್ಯಾಂಕ್ಗಳಂತ ಹಂಗಲ್ಲ, ಎಲ್ಲಾ ಬ್ರಾಂಚ್ಗಳಂತ ಇಳಕಲ್ ಬ್ರಾಂಚ್ ಇಳಕಲ್ ಬ್ರಾಂಚ್ ಮಾತ್ರ ಈ ಸದ್ಯಕ್ಕೆ ನಮ್ಗೆ ಗಮನಕ್ಕೆ ಅಲ್ಲ, ನಾವು ಹೋರಾಟ ಮಾಡೋದ ಇಳಕಲ್ ಬ್ರಾಂಚ್ ಅಂತಲ್ಲಿ.
ಬಂದಿತ್ತು. ಅಲ್ಲ, ಸರ ಟ್ರ್ಯಾಕ್ಟರ್ ಇಲ್ಲೇ ಗೊರಬಳ ಬಿಟ್ಟಾರಿ, ಫೋಟೋ
ನಮ್ಮ ನಮ್ಮ ಗಮನಕ್ಕೆ ಬಂದಿದ್ದು, ಯಾಕಂದ್ರೆ ಸಾಕಷ್ಟು ಬ್ರಾಂಚ್ಗಳಿರ್ತಾವ.
ಟ್ಯಾಕ್ಟ್ರಿ ಇಲ್ಲೇ ಐತ್ ನೋಡ್ರಿ, ಇಲ್ಕಲ್ಲಾಗ ಐತಿ ಟ್ಯಾಕ್ಟ್ರಿ.
ತಗೊಂಡ್ ಈಗ ಇಲ್ಲೇ ಗೊರಬಳಗ ಐತಿ ಸರ್ ಟ್ರ್ಯಾಕ್ಟರ್.
ಮೇಡಮ್ ಅವ್ರ ಇಲ್ಲೇ ಐತ್ ನೋಡ್ರಿ ಗಾಡಿ.
ತೋರ್ ತೋರ್ಸಣ್ಣ ಈ ಕಡೆ.
ಅಲ್ಲಿ ಎರಡನೇ ಬಿಟ್ಟಾರ ನೋಡಿ ಸರ್, ಇದ ಟ್ರ್ಯಾಕ್ಟರ್ ಸರ್.
ಅಣ್ಣ ತೋರ್ಸಣ್ಣ ಈ ಕಡೆ.
ಮತ್ತೆ ಯಾಕೆ ಐತೆ
ಬಸವಣ್ಣ ಇಲ್ಲೇ ಗೊರಬಳಗ ಐತ್ರಿ ಟ್ರ್ಯಾಕ್ಟರ್. ಯಾಕೆ ಹಂಗ್ ಮಾಡಕತ್ತೀರಿ? ಒಬ್ಬೊಬ್ರು ಒಬ್ಬೊಬ್ರು ತಗೋ
ಇನ್ನೊಂದು ಟ್ರ್ಯಾಕ್ಟರ್ ಇಲ್ಲ.
ಇಲ್ಲೇ ಐತ್ರಿ ಗಾಡಿ, ಮತ್ತೆ ಎಲ್ಲಿ ಇಲ್ಲ.
ಟ್ರ್ಯಾಕ್ಟರ್ ಇಲ್ಲೇ ಗೊರಬಳ ಬಿಟ್ರ ಸರ.
ಅಂದ್ರೆ ನಮಗ್ ಪರಿಹಾರ ಕೊಡ್ಬೇಕು ರೈತರು, ಬಡ ರೈತರ.
ಹತ್ತು ದಿವಸ ಆದ್ರೂ ಟ್ರ್ಯಾಕ್ಟರ್ ಕೊಟ್ಟಿಲ್ಲ ರೈತ್ರಿ, ರೊಕ್ಕ ಕಟ್ಟಿದ್ರು.
ಅದು ಅಲ್ಲಿ ತನಕ ನಾವು ಕೇಳಂಗೇ ಇಲ್ಲ.
ಆಯ್ತು ರೀ.
ಬ್ಯಾಂಕಿಗೆ ನಾನು ಈ ವಿಷಯದ ಬಗ್ಗೆ ಮತ್ತು ಸಿಬ್ಬಂದಿ ಏನು ನೀವೇನು ಮನವಿಯಲ್ಲಿ ತಿಳಿಸಿದ್ರಿ, ಅದನ್ನು ಸಹಿತ ನಾವು ಮಾಡ್ತೀವಿ. ಈಗಾಗಲೇ ಬ್ಯಾಂಕಿನ ಬಗ್ಗೆ ಮ್ಯಾನೇಜರ್ ಜೊತೆ ಮಾತಾಡಿದ್ವಿ. ಇದು ಇತ್ಯರ್ಥಪಡಿಸುವಂಥ ಕೆಲಸ ನಾನು ಮಾಡ್ತೀನಿ. ಧನ್ಯವಾದ.